ಒಂದು ಹಂತದಲ್ಲಿ ಪಾಂಡವರೇ ಎದುರಾಗಿ ಬಿಡ್ತಾರೆ. ಭೀಷ್ಮ ಯೋಚನೆ ಮಾಡ್ತಾನೆ, ಪಾಂಡವರೇ ಎದುರಾಗಿದ್ದಾರಲ್ಲ, ಏನು ಮಾಡೋದು ಅಂತ ಒಂದು ಒಮ್ಮೆ ಯೋಚನೆ ಬರುತ್ತೆ. ಪಾಂಡವರನ್ನ ಕೊಲ್ಲಬಾರದು ಅನ್ನೋದು ಇದ್ದೇ ಇರುತ್ತೆ ಅವನಿಗೆ, ಕೊಲ್ಲೋದಕ್ಕಾಗಲ್ಲ ಅನ್ನೋ ವಿಷಯ ಬೇರೆ, ಕೊಲ್ಲೋದಕ್ಕೆ ಮುಂದುವರಿಬೋದಲ್ಲ. ಈ ದೇಹ ಹೊತ್ತು ಸಾಕಾಗಿದೆ ನನಗೆ, ಹಾಗಾಗಿ ಇನ್ನೂ ಬದುಕುವ ಆಸೆ ಅಂತ ಇಲ್ಲ ನನಗೆ. ಆದರೆ ಇದರ ನಡುವೆ ಶಿಖಂಡಿ ಮಾತ್ರ ಯಾರೆಷ್ಟು ತಡೆದ್ರೂ ಮುನ್ನುಗ್ಗಿ ಭೀಷ್ಮನ ಮೇಲೆ ಪ್ರಹಾರ ಮಾಡ್ತಲೇ ಇರ್ತಾನೆ, ಅವನನ್ನು ತಡೆಯೋದಕ್ಕಾಗೋದಿಲ್ಲ.
ಓಕೆ.
ಹತ್ತು ಬಾಣಗಳನ್ನು ಬಿಟ್ಟು ಗಾಯಗೊಳಿಸಿಬಿಡ್ತಾನೆ ಒಂದು ಹಂತದಲ್ಲಿ ಭೀಷ್ಮನನ್ನು. ಭೀಷ್ಮನಿಗೆ ಸಿಟ್ಟು ಬರುತ್ತೆ, ಅವನು ಕಡೆಗಣ್ಣನಿಂದ ನೋಡ್ತಾನೆ ಅವನನ್ನು, ಸಿಟ್ಟಿನಿಂದ ನೋಡ್ತಾನೆ ಅವನು. ಆದರೆ ನೆನಪಾಗುತ್ತೆ ಅವನು ಶಿಖಂಡಿ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು ಅರ್ಜುನ ಮತ್ತು ಭೀಮನ ಪರಾಕ್ರಮವನ್ನು ನೋಡ್ತಾ ಇದ್ವಿ ಮತ್ತು ಹೇಗೆ ಮುನ್ನುಗ್ತಾ ಇದ್ದಾರೆ ಅನ್ನೋದು ನೋಡ್ತಾ ಇದ್ವಿ ಮತ್ತು ಅವ್ರನ್ನ ಅವರನ್ನು ದಾರಿ ತಪ್ಪಿಸುವಂತಹ, ಅವರನ್ನು ತಮ್ಮ ದಾರಿಯಿಂದ ವಿಚಲಿತಗೊಳಿಸುವಂಥ ಪ್ರಯತ್ನಗಳನ್ನ ಕೂಡ ನಾವು ನೋಡಿದ್ವಿ. ಆದರೂ ಕೂಡ ಭೀಕರವಾದ ಯುದ್ಧ ನಡೀತಾ ಇದೆ ಮತ್ತು ಏನೋ ಆಗುತ್ತೆ ಅಂತ ಏನೋ ದ್ರೋಣರಿಗೆ ಅನಿಸ್ತಾ ಇದೆ, ಅದು ನಿಜ ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹಾಗೆ ಮುಂದುವರಿಯುತ್ತೆ.
ಸೊ
ಅರ್ಜುನ ಅವರುಗಳ ಜೊತೆಗೆ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಸುಶರ್ಮನು ಬಂದಿದ್ದಾನೆ, ಅವನ ಸೈನ್ಯವೂ ಬಂದಿದೆ. ಅದರ ಜೊತೆಗೆ ಈ ಹತ್ತು ಜನ ವೀರರು ಇದ್ದಾರೆ. ಅವರಿಗೂ ಅರ್ಜುನನಿಗೂ ಒಂದು ಘನಘೋರವಾದ ಯುದ್ಧ ಮುಂದುವರಿಯುತ್ತೆ.
ಓಕೆ.
ಭೀಮ ಮತ್ತು ಅರ್ಜುನ ಅದ್ಭುತವಾಗಿ ಅವರುಗಳ ಜೊತೆಗೆ ಯುದ್ಧ ಮಾಡ್ತಾರೆ. ತೇಷಾಂ ರಥಿನಾಂ ಮಧ್ಯೆ ಕೌಂತೇಯವು ರಥಿನಾಂ ವರೌ ಕ್ರೀಡಮಾನೋ ರಥೋದಾರು ಚಿತ್ರರೂಪವು ವ್ಯರೋಚತಾಮ್ ಅಂತ ಹೇಳ್ತಾನೆ ಸಂಜಯ. ನಾವು ನೋಡಿ ಹೇಳ್ತಾ ಇರೋದಲ್ಲ, ಅವ್ರು ಆಟ ಆಡ್ತಾ ಇದ್ದಾರೆ ಅನ್ನೋ ಥರ ಇತ್ತು ಅವರಿಬ್ಬರು ಯುದ್ಧ ಅಂತ. ಇಷ್ಟು ಜನರ ಜೊತೆಗೆ ಮಾಡ್ತಾ ಇದ್ದ ಯುದ್ಧ ಅಂತ.
ಹ್ಞೂ ಹ್ಞೂ ಹ್ಞೂ
ಇವ್ರುಗಳ ಜೊತೆ ಯುದ್ಧ ಮಾಡ್ತಲೇ ಸೈನ್ಯದ ಅದೆಷ್ಟೋ ಜನರನ್ನು ಅವರು ಕೊಂದು ಹಾಕ್ತಾರೆ, ಸೈನ್ಯದ ಬೇರೆ ಬೇರೆ ವೀರರನ್ನು.
ಹ್ಞೂ ಹ್ಞೂ ಓಕೆ.
ಎಷ್ಟೋ ರಥಗಳು ಮುರಿದು ಹೋಗ್ತವೆ, ಕುದುರೆಗಳು ಆನೆಗಳು ಸತ್ತು ಬೀಳ್ತವೆ.
ಹಾಗೆ ಅಂದರೆ ಇವರುಗಳನ್ನು ಎದುರಿಸ್ತಾ ಎದುರಿಸ್ತಾ ಸೈನ್ಯನಾಶ ಮಾಡ್ತಾರೆ ಅವರು
ಓಕೆ, ಭೀಮಾರ್ಜುನರು.
ಭೀಮಾರ್ಜುನರು. ಪ್ರಾಯಶಃ ಇಷ್ಟು ದಿನದ ಯುದ್ಧದಲ್ಲಿ ಇವತ್ತು ಅರ್ಜುನನ ಯುದ್ಧ ತುಂಬ ಜೋರಾಗಿರುತ್ತೆ. ಬ ಅಪಾರವಾದ ಸಾವು ನೋವು ಉಂಟಾಗುವಂತೆ ಮಾಡ್ತಾನೆ ಅರ್ಜುನ ಇದರಲ್ಲಿ ಭೀಮನು ಸೇರಿಕೊಂಡು.
ಓಕೆ.
ಇದನ್ನು ನೋಡಿ ದುರ್ಯೋಧನ ಭೀಷ್ಮನ ಬಳಿಗೆ ಹೋಗ್ತಾನೆ. ಭಯ ಆಗತ್ತೆ ಅವನಿಗೆ ಅಂತ.
ಹ್ಞೂ
ಗಾಂಗೇಯಸ್ಯ ರಥಾಭ್ಯಾಸಂ ಉಪಜಗ್ಮೆ ಮಹಾಭಯ ಅಂತ, ಬಹಳ ಭಯ ಆಗ್ಬಿಡತ್ತೆ ಇವತ್ತಿನ ಯುದ್ಧ.
ಹ್ಞೂ ಹ್ಞೂ
ಹೋಗಿ ಹೇಳ್ತಾನೆ, ಕೃಪರು ಕೃತವರ್ಮ ಜಯದ್ರಥ ವಿಂದ ಅನುವಿಂದ್ಯ
ಹ್ಞೂ ಹ್ಞೂ ಹ್ಞೂ
ಇವರುಗಳೆಲ್ಲ ಯುದ್ಧ ಮಾಡ್ತಾ ಇದ್ದಾಗಲೂ, ಅಂದರೆ ಈ ಎಲ್ಲ ಯೋಧರು ಯುದ್ಧ ಮಾಡ್ತಾ ಇದ್ದಾಗಲೂ ಮಹಾವೀರರು ಹೀಗಾಗ್ತಾ ಇದೆ ಅನ್ನೋದು ದುರ್ಯೋಧನ ಅತ್ಯಂತ ಭಯಕ್ಕೆ ಕಾರಣ ಅಂತ.
ಹ್ಞೂ
ಒಬ್ಬನೋ ಒಬ್ಬನೋ ಯುದ್ಧ ಮಾಡ್ತಾ ಇದ್ದಾಗ ಆ ಯುದ್ಧ ಅದೊಂದು ಯುದ್ಧ ಅಲ್ಲಿ ಮುಗಿಯುತ್ತೆ, ಇನ್ನೊಬ್ಬರು ಬರಬೇಕು ಅಂತಂದರೆ ಈ ಯುದ್ಧ ಹೇಗೆ ತಿರ್ಕೊಳ್ತಾ ಇದೆ ಅಂದರೆ ಮಹಾಸೈನ್ಯ ನಿಂತ್ಕೊಂಡಿದೆ, ಹತ್ತು ಹನ್ನೊಂದು ಜನ ಯುದ್ಧ ಮಾಡ್ತಾ ಇದ್ದಾರೆ, ಆದರೆ ಅವರೇ ಗೆಲ್ತಾ ಇದ್ದಾರೆ ಅನ್ನೋದಿದೆಯಲ್ಲ, ಅದು ಭಯ ಹುಟ್ಟಿಸೋದು. ಭೀಷ್ಮನ ಬಳಿಗೆ ಬಂದ ದುರ್ಯೋಧನ ಅಲ್ಲಿಂದ ದ್ರೋಣರು ಮತ್ತು ಮಾಗಧರನ್ನ ಅಲ್ಲಿಗೆ ಕಳಿಸ್ತಾನೆ. ಮಗಧದ ದೊರೆಯನ್ನ ಮತ್ತು ದ್ರೋಣಾಚಾರ್ಯರನ್ನ ಭೀಮಾರ್ಜುನರಿದ್ದಲ್ಲಿಗೆ ಹೋಗೋದಕ್ಕೆ ಕಳಿಸ್ತಾನೆ. ಅವರು ಬರ್ತಾರೆ ಅಲ್ಲಿಗೆ, ಮಗಧದ ಜಯತ್ಸೇನನನ್ನು.
ಓಕೆ.
ಅವ್ರ ಜೊತೆಗೆ ಇವರು ಸೇರ್ಕೊಳ್ತಾರೆ ಈಗ ಯುದ್ಧಕ್ಕೆ.
ಹ್ಞೂ ಹ್ಞೂ
ಆ ಜಯತ್ಸೇನ ಜಯತ್ಸೇನ ಭೀಮನನ್ನು ಎದುರಿಸ್ತಾನೆ. ಭೀಮ ಅವನ ಸಾರಥಿಯನ್ನ ಕೊಂದು ಕೆಡವುತ್ತಾನೆ.
ಹ್ಞೂ
ಸಾರಥಿ ಬಿದ್ದ ಕೂಡಲೇ ಅವನ ಅಶ್ವಗಳು, ಜಯತ್ಸೇನನ ಅಶ್ವಗಳು ಇದ್ದಕ್ಕಿದ್ದಾಗೆ ರಥವನ್ನ ಎಳೆದುಕೊಂಡು ದಿಕ್ಕಾಪಾಲಾಗಿ ಓಡಿಬಿಡ್ತವೆ.
ಹ್ಞೂ
ಸುಶರ್ಮನ ಸೈನ್ಯದ ಮೇಲೆ ಅರ್ಜುನನ ದಾಳಿ ತುಂಬ ಗೋ ಮುಂದುವರಿಯ ಜೋರಾಗಿ ಮುಂದುವರಿಯತ್ತೆ. ದ್ರೋಣರು ಮತ್ತು ಭೀಮ ಎದುರ ಬದರ ಆಗುತ್ತಾರೆ.
ಹ್ಞೂ
ಆದರೆ ದ್ರೋಣರನ್ನು ದ್ರೋಣರಿಗೂ ಭೀಮನನ್ನ ಹಿಮ್ಮೆಟ್ಸೋಕ್ಕಾಗೋದಿಲ್ಲ.
ಹ್ಞೂ
ಯುದ್ಧ ಹೀಗಾಗ್ತಾ ಇರೋದನ್ನು ನೋಡಿ ಭೀಷ್ಮನೇ ಈ ಕಡೆಗೆ ಬರಬೇಕಾಗತ್ತೆ.
ಓಕೆ ಓಕೆ.
ಭೀಮಾರ್ಜುನ ಯುದ್ಧ ಮಾಡ್ತಾ ಇರುವಲ್ಲಿಗೆ ಭೀಮನೇ ಬರ್ತಾ ಭೀಷ್ಮನೇ ಬರ್ತಾನೆ.
ಭೀಷ್ಮನೇ ಬರಬೇಕಾಗ್ತದೆ. ಓಕೆ. ಹ್ಞೂ
ಅಂದರೆ ಹೇಗಾಯಿತು ಅಂದರೆ, ಭೀಷ್ಮ ಇದ್ದಲ್ಲಿಗೆ ಇವರು ನುಗ್ಗುತ್ತಾ ಇದ್ರು, ತಡಿತಾ ಇದ್ರು.
ಹ್ಞೂ ಹ್ಞೂ
ಈಗ ಪರಿಸ್ಥಿತಿ ಹೇಗಾಗಿಬಿಡುತ್ತು ಅಂದರೆ, ಭೀಷ್ಮನೇ ಮುನ್ನುಗ್ಗಿ ಅವರನ್ನು ಎದುರಿಸುವ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡ್ತಾರೆ ಅವರು.
ಹ್ಞೂ ಎಸ್ ಎಸ್
ಯಾವಾಗ ಅವನು ಮುನ್ನುಗ್ಗುತ್ತಾನೋ ದೃಷ್ಟದ್ಯುಮ್ನ, ಶಿಖಂಡಿ ಇವರುಗಳು ಮತ್ ಮುನ್ನುಗ್ಗುತ್ತಾರೆ.
ಹ್ಞೂ
ಅಭ್ಯದ್ರವತ ಶಿಖಂಡೀತು ಸಮಾಸಾದ್ಯ ಭಾರತಾನಾಂ ಪಿತಾಮಹಂ ಅಭ್ಯದ್ರವತ ಸಂಹೃಷ್ಟ ಭಯಂತ್ಯಕ್ತ್ವಾಯತೌರತಂ ಅಂತ ಬಹಳ ಉತ್ಸಾಹದಲ್ಲಿ ಬಹಳ ಖುಷಿಯಲ್ಲಿ ಶಿಖಂಡಿ ನಿರ್ಭಯನಾಗಿ ಭೀಷ್ಮನ ಎದುರು ಹೋಗಿ ನಿಲ್ತಾನೆ.
ಹ್ಞೂ ಹ್ಞೂ
ಭೀಷ್ಮನ ಎದುರು ನಿಲ್ಲೋದಕ್ಕೆ ಶಿಖಂಡಿಗೂ ಒಂದು ಭಯ ಇರುತ್ತಲ್ಲ.
ಹ್ಞೂ ಹ್ಞೂ
ಈ ಶಿಖಂಡಿಯ ಹಿಂದೆ ಯುಧಿಷ್ಠಿರ ಮತ್ತು ಉಳಿದ ಪಾಂಡವರು ಮುನ್ನುಗ್ತಾರೆ. ಈಗ ಏನಾಯಿತು ಅಂದರೆ, ಭೀಷ್ಮನ ಎದುರಿಗೆ ಮತ್ತೆ ತಾನಾಗಿ, ಅಂದರೆ ದಾಳ ನಡೆಸಿದ್ದು ಹೇಗೆ ಸಿಕ್ಕ ಹಾಕ್ಕೊಂಡು ಬಿಡುತ್ತು ಅಂತಂದರೆ, ಇವರೇ ಅವರನ್ನು ಎದುರಿಸುವ ಪರಿಸ್ಥಿತಿ ಬಂದ್ಬಿಡ್ತು.
ಹ್ಞೂ
ಭೀಷ್ಮನನ್ನು ಅವರೆದುರಿಗೆ, ಅವರು ಭೀಷ್ಮನಲ್ಲಿವರಿಗೆ ತಲುಪಬಾರದು ಅಂತ ನಡೀತಾ ಇದ್ದ ಪ್ರಯತ್ನ ಹೋಗಿ ಅನಿವಾರ್ಯವಾಗಿ ಭೀಷ್ಮನೇ ಅವರೆದುರು ಹೋಗಿ ನಿಲ್ಲುವಂತೆ
ನಿಲ್ಲುವಂತಾಯ್ತು.
ಯುದ್ಧಭೂಮಿ ಓಪನ್ ಆಗಿಬಿಡ್ತು ಅಂತ. ಈ ಕಡೆಯಿಂದ ಕೌರವರು ಅವರೆಲ್ಲರ ಮೇಲೆ ದಾಳಿಯನ್ನು ಆರಂಭ ಮಾಡ್ತಾರೆ. ಅವರನ್ನು ತಡೆಯೋ ಪ್ರಯತ್ನವನ್ನು ಮತ್ತೆ ಆರಂಭ ಮಾಡ್ತಾರೆ. ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ, ತಾವಕಾನಾಂ ರಣೇ ಭೀಷ್ಮೋ ಗ್ಲಹ ಆಸೀದ್ವಿಷಾಂಪತೆ ತತ್ರ ಹಿ ದ್ಯೂತಮಾಯಾತಂ ವಿಜಯಾಯ ಇತರಾಯವ ಅಂತ. ನಿನ್ನ ಮಕ್ಕಳಿಗೆ ಭೀಷ್ಮನು ದಾಳವಾಗಿ ಬಿಟ್ಟಿದ್ದ ಅವತ್ತು ಅಂತ. ಸೋಲೋ ಗೆಲುವೋ ಅನ್ನೋದಕ್ಕೆ ಭೀಷ್ಮನನ್ನ ದಾಳವಾಗಿ ಬಳಸ್ಕೊಂಡ್ರು ಅವರು ಅಂತ ಸಂಜಯ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಭೀಷ್ಮ ಸಾಯಬಾರದು ಅಂತಂದು ರಕ್ಷಣೆ ಮಾಡ್ತಾರೆ, ಸೈನ್ಯ ಸಾಯತ್ತೆ ಅಂತಂದಾಗ ಭೀಷ್ಮನ್ ಮುಂದೆ ಕಳಿಸ್ತಾರೆ ಅಂತ ಆಗೋಯ್ತಲ್ಲ ಅಂತ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಧೃಷ್ಟದ್ಯುಮ್ನ ತನ್ನ ಸೈನ್ಯನ್ನ ಹುರಿದುಂಬಿಸ್ತಾನೆ. ಅಭಿದ್ರವತ ಗಾಂಗೇಯಂ ಮಾಭೈಷ್ಟ ನರಸತ್ತಮಾಹ ಅಂತ ಹೇಳ್ತಾನೆ. ಏನು ಭಯ ಬೇಡ, ಎಲ್ಲರೂ ಧೈರ್ಯದಿಂದ ಭೀಷ್ಮನ ಮೇಲೆ ಮುನ್ನುಗ್ಗಿ ಅಂತ ಮತ್ತೆ ಹುರಿದುಂಬಿಸ್ತಾನೆ. ಇದನ್ನು ಬೆಳಗ್ಗೆಯೂ ಮಾಡಿದ್ದ ಧೃಷ್ಟದ್ಯುಮ್ನ, ಇವತ್ತು ಹೆದರಬೇಡಿ ಭೀಷ್ಮನ ಎದುರು ಹೋಗಿ ಅಂತ ಹೇಳಿದ್ದ ಸೈನ್ಯಕ್ಕೆ. ಈಗ ಮತ್ತೊಂದು ಸಲ ಹೇಳ್ತಾನೆ.
ಓಕೆ.
ಸೇನಾಪತಿಯ ಮಾತನ್ನು ಕೇಳಿ ಪ್ರಾಣದ ಆಸೆ ತೊರೆದು ಭೀಷ್ಮನ ಮೇಲೆ ಮುನ್ನುಗ್ಗುತ್ತಾರೆ ಅವರೆಲ್ಲ.
ಹ್ಮ್
ಯುದ್ಧ ಸ್ವಲ್ಪ ಬೇರೆ ತರಹ ತಿರುಗಿಕೊಳ್ತಾ ಹೋಗುತ್ತೆ. ಹಾಗೆ ನುಗ್ಗಿ ಬಂದ ಸೈನ್ಯ ಸಂಹಾರಕ್ಕೆ ಮತ್ತೆ ಭೀಷ್ಮ ಮುಂದುವರಿತಾನೆ.
ಹ್ಮ್
ಇನ್ನೊಂದು ಕಡೆಯಲ್ಲಿ ಅರ್ಜುನ ಕೌರವ ಸೈನ್ಯದ ನಾಶಕ್ಕೆ ತೊಡಗಿ ಬಿಡ್ತಾನೆ. ಮತ್ತೆ ಎದರ ಬದರ ಆಗಿದ್ದು ಮತ್ತೆ ಬೇರೆ ಥರ ತಿರ್ಕೊಂಡು ಈ ನ ಈ ಸೈನ್ಯದ ನಾಶ ಆ ಸೈನ್ಯದ ನಾಶ ನಾಶ ಅಂತ ಆಗಿಬಿಡತ್ತೆ. ಎರಡೂ ಕಡೆಯವರಿಗೂ ಅನುಮಾನ ಆಗ್ಬಿಡತ್ತೆ, ಏನಾಗತ್ತೆ ಇವತ್ತು ಅಂತ. ಎಲ್ಲರೂ ಸೇರಿ ಭೀಷ್ಮನನ್ನ ಮುಂದಿಟ್ಕೊಂಡು ಯುದ್ಧ ಮಾಡ್ತಾ ಇದ್ದಿದ್ದನ್ನು ನೋಡಿದಾಗ ಈ ಕಡೆ ಇದ್ದವರಿಗೆ ಏನಾಗ್ಬಿಡತ್ತೋ ಅನ್ನುವ ಆತಂಕ, ಅರ್ಜುನನನ್ನು ಮುಂದಿಟ್ಟುಕೊಂಡು ಅವರು ಯುದ್ಧ ಮಾಡ್ತಾ ಇರೋದನ್ನು ನೋಡಿದಾಗ ಕೌರವರಿಗೆ ಏನಾಗ್ಬಿಡತ್ತೋ ಇವತ್ತು ಅನ್ನೋ ಆತಂಕ ಅಂತ ಎರಡೂ ಸೈನ್ಯಕ್ಕೂ ಒಂದು ಹಂತದಲ್ಲಿ ಆತಂಕ ಮೂಡತ್ತೆ. ಎಷ್ಟೋ ಶೂರರನ್ನ ಭೀಷ್ಮ ಇವತ್ತು ಕೊಲ್ತಾನೆ.
ಹ್ಮ್
ಅವನು ಪ್ರತಿನಿತ್ಯ ಹತ್ತು ಸಾವಿರ ಯೋಧರಿಗೆ ಕಡಿಮೆ ಇಲ್ಲದೆ ಕೊಲ್ತೇನೆ ಅಂತ ಮಾತು ಕೊಟ್ಟಿದ್ದ, ಹಾಗೆ ಮಾಡ್ತಾ ಇದ್ನಲ್ಲ, ಈ ಸಲ ಅದನ್ನು ಮೀರತ್ತೆ, ಅಷ್ಟು ಜನರನ್ನು ಸಂಹಾರ ಮಾಡ್ತಾನೆ ಭೀಷ್ಮ. ಒಂದು ಹಂತದಲ್ಲಿ ಪಾಂಡವರೇ ಎದುರಾಗಿ ಬಿಡ್ತಾರೆ. ಭೀಷ್ಮ ಯೋಚನೆ ಮಾಡ್ತಾನೆ, ಪಾಂಡವರೇ ಎದುರಾಗಿದ್ದಾರಲ್ಲ, ಏನು ಮಾಡೋದು ಅಂತ ಒಂದು ಒಮ್ಮೆ ಯೋಚನೆ ಬರುತ್ತೆ. ಪಾಂಡವರನ್ನ ಕೊಲ್ಲಬಾರದು ಅನ್ನೋದು ಇದ್ದೇ ಇರುತ್ತೆ ಅವನಿಗೆ, ಕೊಲ್ಲೋದಕ್ಕಾಗಲ್ಲ ಅನ್ನೋ ವಿಷಯ ಬೇರೆ, ಕೊಲ್ಲೋದಕ್ಕೆ ಮುಂದುವರಿಬೋದಲ್ಲ. ಪಾಂಡವರನ್ನ ಕೊಲ್ಲೋದಕ್ಕೆ ಭೀಷ್ಮ ಯಾವಾಗಲೂ ಮುಂದಾಗಿಲ್ವಲ್ಲ. ಮತ್ತೊಂದು ಸಲ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಪಾಂಡವರನ್ನ ಸಂಹರಿಸಬಾರದು ಅಂತಲೇ ತೀರ್ಮಾನಿಸ್ತಾನೆ.
ಹ್ಮ್ ಹ್ಮ್
ಅಂದರೆ ಎದುರು ಬಂದು ಅವರು ನಿಂತರೂ ಕೂಡ ಅವರ ಸಂಹಾರ ಮಾಡೋ ಮಾಡೋದಿಲ್ಲ ಅಂತ.
ಓಕೆ. ಹ್ಮ್ ಹ್ಮ್
ಎದುರು ನಿಂತ ಯುಧಿಷ್ಠಿರನಿಗೆ ಒಂದು ಮಾತು ಹೇಳ್ತಾನೆ ಭೀಷ್ಮ. ಯುಧಿಷ್ಠಿರನಿಗೆ ಒಂದು ಮಾತು ಹೇಳ್ತಾನೆ, ನೀನು ಮಹಾಪ್ರಾಜ್ಞ, ನೀನು ಎಲ್ಲ ಶಾಸ್ತ್ರಗಳನ್ನು ಕಲಿತವ, ಸರ್ವಶಾಸ್ತ್ರ ವಿಶಾರದ, ಧರ್ಮವೂ ಮತ್ತು ಸ್ವರ್ಗವನ್ನು ಕೊಡುವಂಥದ್ದು ಆದ ನನ್ನ ಮಾತನ್ನು ಕೇಳು.
ಹ್ಞೂ ಯಾರು ಹೇಳ್ತಾ ಇದ್ದಾರೆ?
ಭೀಷ್ಮ ಯುಧಿಷ್ಠಿರನಿಗೆ ಹೇಳೋದು, ಈ ದೇಹ ಹೊತ್ತು ಸಾಕಾಗಿದೆ ನನಗೆ.
ಯುಧಿಷ್ಠಿರ. ಓಕೆ. ಹ್ಞೂ
ನಿರ್ವಿಣ್ಣೋಸ್ಮಿ ಭೃಶಂತಾತ ದೇಹೇ ನಾನೇನ ಭಾರತ. ಈ ದೇಹ ದೇಹ ಹೊತ್ತು ನಿಂತಿದ್ದೀನಲ್ಲ, ನಿರ್ವಿಣ್ಣನಾಗಿದ್ದೇನೆ ನಾನು ಅಂತ ಅಂದರೆ ಸಾಕಾಗಿದೆ ದೇಹ ಹೊತ್ತು. ಗತಶ್ಚಮೇ ಗತಃ ಕಾಲಃ, ನನ್ನ ಕಾಲವೂ ಕಳೆದಿದೆ, ಎಷ್ಟೋ ಕಾಲ ಆಯಿತು. ಸುಬಹೂನ್ ಪ್ರಾಣಿನೋರಣೆ, ಎಷ್ಟೋ ಜನರನ್ನು ಕೊಂದು ಆಯಿತು ನಾನು ಸ ರಣದಲ್ಲಿ, ಯುದ್ಧದಲ್ಲಿ ಎಷ್ಟೋ ಜನರನ್ನು ಸಂಹಾರ ಸಂಹಾರ ಮಾಡಿದ್ದೀನಿ. ಹಾಗಾಗಿ ಇನ್ನೂ ಬದುಕುವ ಆಸೆ ಅಂತ ಇಲ್ಲ ನನಗೆ.
ಹ್ಞೂ
ಅದರಿಂದ ಅರ್ಜುನನನ್ನು ಮುಂದಿಟ್ಟುಕೊಂಡು, ಪಾಂಚಾಲರನ್ನು ಮುಂದಿಟ್ಟುಕೊಂಡು ನನ್ನನ್ನು ಕೊಲ್ಲೋದಕ್ಕೆ ಪ್ರಯತ್ನ ಕೊಡು ಪ್ರಯತ್ನ ಪಡು. ತಸ್ಮಾತ್ ಪಾರ್ಥಂ ಪುರೋಧಾಯ ಪಾಂಚಾಲಾನ್ ಸಂಜಯಾನ್ಸ್ತಥ ಮದ್ವಧೇ ಕ್ರಿಯತಾಂ ಯತ್ನೋ ಮಮಚೇದಿಚ್ಛಸಿ ಪ್ರಿಯಂ ಅಂತ.
ಹ್ಞೂ
ಮದ್ವಧೇ ಕ್ರಿಯತಾಂ ಯತ್ನಃ, ನನ್ನ ಸಂಹಾರಕ್ಕೆ ಮುಂದುವರಿ, ಮಮಚೇದಿಚ್ಛಸಿ ಪ್ರಿಯಂ ಅಂತ.
ಹ್ಞೂ
ನನಗೆ ಇಷ್ಟವಾದ ಕೆಲಸವನ್ನು ಮಾಡಬೇಕು ಅಂತ ನಿನಗನ್ಸಿದ್ರೆ ನಾನು ಕೊಲ್ಲೋದಕ್ಕೆ ಮುಂದಾಗು ಅಂತ ಹೇಳ್ತಾನೆ ಯುಧಿಷ್ಠಿರನಿಗೆ ಭೀಷ್ಮ.
ಹ್ಞೂ ಓಹೋ ಹೋ, ಅಂದರೆ ಯುದ್ಧಭೂಮಿನಲ್ಲೇ ಹೇಳ್ಬಿಟ್ಟ ಈಗ.
ಯುದ್ಧಭೂಮಿಯಲ್ಲೇ ಹೇಳ್ದ.
ಹ್ಞೂ
ಅಂದರೆ ಆ ದೇಹ ಹೊತ್ತು ಸಾಕಾಗಿದೆ ಅನ್ನುವ ಮಾತು ಇಲ್ಲಿ ಬಂದಿದೆ ಅಂತ. ಅಂದರೆ ಅದು ಅವನ ಭೀಷ್ಮನ ಆ ನೋವು, ಸಂಕಟ ಅವುಗಳನ್ನು ಹೇಳುತ್ತೆ. ಅಂದರೆ ಇಷ್ಟು ಸುದೀರ್ಘ ಕಾಲ ಅವುಗಳನ್ನು ಎದುರಿಸಿ ಎದುರಿಸಿ, ಅಂದರೆ ಈ ಸಮಸ್ಯೆ ಹ್ಯಾಂಡಲ್ ಮಾಡೋದ್ರಲ್ಲೇ ಬದುಕು ಹೋಗ್ಬಿಟ್ಟಿದೆ ಅನ್ನೋ ಥರ ಆಗಿದೆಯಲ್ಲ ಅವನದ್ದು.
ಹ್ಞೂ ಹ್ಞೂ
ಬಹುಕಾಲ ಅವನ ಸಮಸ್ಯೆಗಳನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡಿ ಮುಗಿಸಿದ್ದ. ಆದರೆ ಈ ಕೊನೆ ಕಾಲದಲ್ಲಿ ಈ ಸಮಸ್ಯೆ ಅವನಿಗೆ ನಿರ್ವಹಿಸೋದಕ್ಕಾಗಲೇ ಇಲ್ಲ ಅಂತ. ಈ ಈ ಸ ಈ ಪಾಂಡವರು ಕೌರವರ ಸಮಸ್ಯೆ ಅಂತ ಒಂದಿತ್ತಲ್ಲ, ದುರ್ಯೋಧನ ಹುಟ್ಟಿದ ಸಮಸ್ಯೆ, ಅದನ್ನು ಪರಿಹಾರ ಮಾಡೋದಕ್ಕಾಗಲಿಲ್ಲ ಅಂತ.
ಹ್ಞೂ
ಹಾಗಾಗಿ ಸಾಕು ಅಂತ ಅನ್ನಿಸಿಬಿಟ್ಟಿದೆ ಅವನಿಗೆ ಅಂತ. ಅದರಿಂದ ಸಾಯಬೇಕಾಗಿದೆ ನಾನು, ಸಾಯೋದಕ್ಕೆ ನಿ ಕಾರಣ ಬೇಕು.
ಹ್ಞೂ
ಕ್ಷತ್ರಿಯರು ಯುದ್ಧದಲ್ಲಿ ಸಾಯಬೇಕು ಅಂತ ಅವರ ಆಸೆ. ಕ್ಷತ್ರಿಯರಿಗೆ ಯುದ್ಧದಲ್ಲೇ ಸಾಯಬೇಕು ನಾನು ಅಂತ. ಇಲ್ಲ ಅಂದರೆ ವಾನಪ್ರಸ್ಥಕ್ಕೆ ಹೋಗಿ ತಪಸ್ಸು ಮಾಡಿ ಸಾಯಬೇಕು, ಸುದೀರ್ಘ ಕಾಲ ತಗೊಳುತ್ತೆ ಅದು. ಹಾಗಾಗಿ ಕ್ಷತ್ರಿಯರಿಗೆ ಈ ಯೋಚನೆ ಇರುತ್ತಲ್ಲ, ಹಾಗಾಗಿ ನಾನು ಸಾಯಬೇಕಾಗಿದೆ, ಮುಗಿಸಬೇಕಾಗಿದೆ ಬದುಕನ್ನು. ಆ ಮಾತನ್ನೇ ಕೇಳಿದ ಯುಧಿಷ್ಠಿರ ಮತ್ತು ಧೃಷ್ಟದ್ಯುಮ್ನರು ಮತ್ತೆ ತಮ್ಮ ಸೈನ್ಯಕ್ಕೆ ಹುರಿದುಂಬಿಸ್ತಾರೆ. ಎಲ್ಲರಿಗೂ ಕೇಳುವಾಗ ಹೇಳ್ತಾನೆ ಸುತ್ತ ಇದ್ದರೆ, ಧೃಷ್ಟದ್ಯುಮ್ನನಿಗೂ ಕೇಳುತ್ತೆ. ಅಭಿದ್ರವತ ಯುದ್ಧದ್ವಂ ಭೀಷ್ಮಂ ಜಯತ ಸಂಯುಗೆ ರಕ್ಷಿತಾ ಸತ್ಯಸಂಧೇನ ಜಿಷ್ಣುನ ರಿಪುಜಿಷ್ಣುನ. ಅರ್ಜುನ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ತಾ ಇದ್ದಾನೆ, ನೀವು ಭೀಷ್ಮನ ಕಡೆಗೆ ಮುನ್ನುಗ್ಗಿ ಭೀಷ್ಮನನ್ನು ಗೆಲ್ಲಬೇಕು ಇವತ್ತು ಅಂತ. ಅದರ ಜೊತೆಗೆ ಭೀಮ ಕೂಡ ಇದ್ದಾನೆ ಅಂತ. ಅಯಂಚಾಪಿ ಮಹೇಶ್ವಾಸ ಪಾರ್ಶ್ವತೋ ವಾಹಿನೀಪತಿ ಭೀಮಸೇನಶ್ಚ ಸಮರೇ ಪಾಲಯಿಷ್ಯತಿ ಓಧ್ರುವಂ. ಅರ್ಜುನ ಭೀಮ ಇಬ್ಬರು ನಮ್ಮನ್ನು ಕಾಪಾಡ್ತಾರೆ ಅಂತ. ಧೃಷ್ಟದ್ಯುಮ್ನನಿಗೆ ಭೀಮ ಅಂದ್ರೆ ಬಹಳ ಪ್ರೀತಿ ಅರ್ಜುನನಿಗಿಂತಲೂ. ಸಂಜಯ ಹೇಳ್ತಾನೆ, ಹತ್ತನೇ ದಿನದ ಮಧ್ಯಾಹ್ನದ ಹೊತ್ತಿನಲ್ಲಿ ಪಾಂಡವರು ಭೀಷ್ಮ ಸಂಹಾರಕ್ಕೆ ನಿಶ್ಚಯವನ್ನೇ ಮಾಡಿಬಿಟ್ರು ಅಂತ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಮತ್ತಷ್ಟು ಪ್ರಯತ್ನವನ್ನು ಹಾಕಿದರು ಅಂತ ನಿಶ್ಚಯಿಸಿದ್ರು. ಅಂದರೆ ಶಿಖಂಡಿನಂ ಪುರಸ್ಕೃತ್ಯ ಪಾಂಡವಂಚ ಧನಂಜಯಂ ಭೀಷ್ಮಸ್ಯ ಪಾತನೇ ಯತ್ನಂ ಪರಮಂತೆ ಸಮಾಸ್ಥಿತ ಅಂತ ಇಷ್ಟೊತ್ತು ಪ್ರಯತ್ನ ಮಾಡ್ಕೊಂಬಂದಿದ್ರಲ್ಲ ಬೆಳಗ್ಗೆಯಿಂದ, ಆ ಪ್ರಯತ್ನವನ್ನು ಮತ್ತು ಹೆಚ್ಚು ಮಾಡಿದರು ಅಂತ.
ಹ್ಮ್ ಹ್ಮ್
ಈ ಕಡೆಯಲ್ಲಿ ದುರ್ಯೋಧನನಿಗೂ ಗಮನಿಸ್ತಾ ಇದ್ದಾನಲ್ಲ ಏನಾಗ್ತಾ ಇದೆ ಅಂತ, ಮಾತು ಕೇಳದಂತೆ ಇಲ್ಲ ದುರ್ಯೋಧನನಿಗೆ.
ಹ್ಮ್ ಹ್ಮ್
ಇಲ್ಲಿ ಆಡಿದ ಮಾತು ಕೇಳಿಲ್ಲ ಅಂತಲೇ ಹೇಳಬೇಕು. ಆದರೆ ಅವನು ಒಟ್ಟು ದೇಹ ಭಾಷೆಯನ್ನು ನೋಡಿದಾಗ ಕಾಣಿಸ್ತಾ ಇದೆಯಲ್ಲ, ಅವನು ಮತ್ತೆ ದ್ರೋಣರು, ಅಶ್ವತ್ಥಾಮ ಮತ್ತು ಬೇರೆ ಬೇರೆ ರಾಜರುಗಳಿಗೆ ಪಾಂಡವರ ಮೇಲೆ ಮುನ್ನುಗ್ಗಿ ಅಂತ ಆದೇಶ ನೀಡ್ತಾನೆ.
ಓಕೆ.
ಮತ್ತೆ ದುಶ್ಯಾಸನ ಮುನ್ನುಗ್ಗುತ್ತಾನೆ ಎಲ್ಲ ಸಹೋದರರ ಜೊತೆಗೆ.
ಹ್ಮ್ ಓಕೆ.
ಭೀಷ್ಮನ ರಕ್ಷಣೆಗೆ ದುಶ್ಯಾಸನ ನಿಂತ್ಕೋತಾನೆ.
ಹ್ಮ್
ಮತ್ತೊಮ್ಮೆ ದ್ವಂದ್ವ ಯುದ್ಧ ಆಗತ್ತೆ, ಚೆದರಿರತ್ತೆ, ಏನೇನೋ ಆಗತ್ತೆ, ಮತ್ತೆ ದ್ವಂದ್ವ ಯುದ್ಧಕ್ಕೆ ತಿರ್ಕೊಳ್ಳುತ್ತೆ.
ಹ್ಮ್
ಅಶ್ವತ್ಥಾಮನನ್ನ ಸಾತ್ಯಕಿ ಎದುರಿಸ್ತಾನೆ, ಅಶ್ವತ್ಥಾಮನನ್ನ ಸಾತ್ಯಕಿ ಎದುರಿಸ್ತಾನೆ.
ಹ್ಮ್ ಹ್ಮ್
ಧೃಷ್ಟಕೇತು ಪೌರವನನ್ನ ಎದುರಿಸ್ತಾನೆ. ಯುಧಾಮನ್ಯು ದುರ್ಯೋಧನನ ಮೇಲೆ ಆಕ್ರಮಿಸ್ತಾನೆ.
ಹ್ಮ್
ವಿರಾಟ ಜಯದ್ರಥನ ಮೇಲೆ ಹೋಗ್ತಾನೆ. ಶಲ್ಯನ ಮೇಲೆ ಯುಧಿಷ್ಠಿರ ದಾಳಿ ಮಾಡ್ತಾನೆ.
ಹ್ಮ್ ಹ್ಮ್
ಯುಧಿಷ್ಠಿರನ ಹಿಂದೆ ಭೀಮ ಅವನನ್ನು ರಕ್ಷಿಸಿಕೊಂಡು ಮುಂದುವರಿತಾನೆ. ದ್ರುಪದ ದ್ರೋಣರ ಮೇಲೆ ದಾಳಿ ಮಾಡ್ತಾನೆ.
ಓಕೆ.
ಅಭಿಮನ್ಯು ಮತ್ತು ಬೃಹದ್ಬಲರ ನಡುವೆ ಯುದ್ಧ ಆರಂಭ ಆಗತ್ತೆ. ಅರ್ಜುನ ಮತ್ತು ಶಿಖಂಡಿ ಇವರನ್ನು ಕೌರವ ಸಹೋದರರು ಎದುರಿಸ್ತಾರೆ. ಬೇರೆ ಬೇರೆ ರಾಜರುಗಳ ಜೊತೆಗೆ ಸೇರಿ ಅರ್ಜುನ ಶಿಖಂಡಿಯನ್ನು ಅವರು ಎದುರಿಸ್ತಾರೆ. ಭೂಮಿ ಕಂಪಿಸುವಂಥ ಒಂದು ಯುದ್ಧ ನಡೀತು ಅಂತ ಸಂಜೆ ಸಂಜಯ ಹೇಳ್ತಾನೆ, ಮೇದಿನಿ ಸಮಕಂಪತ ಅಂತ. ಹಾಗೆ ಮತ್ತೊಂದು ಮಹಾಯುದ್ಧ ತೆರೆದುಕೊಳ್ಳುತ್ತೆ.
ಓಕೆ.
ಸಿಂಹನಾದ ಮಾಡ್ತಾ ಇರ್ತಾರೆ, ಶಂಖಘೋಷ ಕೇಳ್ತಾ ಕೇಳಿಸತ್ತೆ. ಆ ಕಡೆ ದುಂದುಭಿ ಅವುಗಳದ್ದೆಲ್ಲ ಭೇರಿ ಅವುಗಳದ್ದೆಲ್ಲ ಇದು ಕೇಳ್ತಾ ಇರತ್ತೆ.
ಹ್ಮ್
ಆನೆಗಳ ಕೂಗು, ಕುದುರೆಗಳ ಹೇಷಾರವ ಎಲ್ಲವೂ ಮತ್ತೊಮ್ಮೆ ಹೆಚ್ಚಾಗಿಬಿಡತ್ತೆ.
ಹ್ಮ್
ಧನುಷ್ಟೇಂಕಾರಗಳು, ರಥಗಳು ಆಚೆ ಈಚೆ ತಿರುಗಾಡುವ ಬರುವ ಶಬ್ದಗಳು, ಪ್ರಾಸ, ಶಕ್ತಿ, ಬಾಣ, ಖಡ್ಗ, ಗದೆ ಎಲ್ಲ ಆಯುಧಗಳು ಕಾಣಿಸಿಕೊಳ್ಳತ್ತೆ.
ಹ್ಮ್ ಹ್ಮ್
ಪದಾತಿಗಳು ಪದಾತಿಗಳೊಂದಿಗೆ, ಆನೆ ಆನೆಗಳೊಂದಿಗೆ, ಕುದುರೆ ಕುದುರೆಗಳೊಂದಿಗೆ, ರಥಗಳು ರಥಗಳೊಂದಿಗೆ,
ಹ್ಮ್
ಎಲ್ಲ ಕಡೆಯಲ್ಲಿ ದ್ವಂದ್ವ ಯುದ್ಧ, ಸಮೂಹ ಯುದ್ಧ, ಗುಂಪು ಗುಂಪು ಯುದ್ಧಗಳು ಆರಂಭ ಆಗುತ್ತವೆ.
ಓಕೆ.
ಒಂದೇ ಕಾರಣಕ್ಕಾಗಿ ಇಷ್ಟೂ ನಡೆಯುತ್ತೆ. ಭೀಷ್ಮ ಹೇತೋರ್ ನರವ್ಯಾಘ್ರ ಶೇನಯೋ ರಾಮಿಷೇ ಯಥಾ ಅಂತ ಸಂಜಯ ಹೇಳ್ತಾನನ್ನ. ತದಾಸೀತ್ ಸುಮಹದ್ಯುದ್ಧಂ ಕುರೂಣಾಂ ಪಾಂಡವೈ ಸಹ. ಈ ಈ ಯುದ್ಧ ಈ ಅಲ್ಲಿ ನಡೀತಾ ಇದ್ದಿದ್ದು ಒಂದೇ ಕಾರಣಕ್ಕೆ, ಭೀಷ್ಮನಿಗಾಗಿ ಅಂತ. ಇಬ್ಬರು ಭೀಷ್ಮನಿಗಾಗಿ ಯುದ್ಧ ಮಾಡ್ತಾರೆ, ಒಬ್ಬರು ಭೀಷ್ಮನನ್ನು ಸಂಹರಿಸೋದಕ್ಕಾಗಿ, ಒಬ್ಬರು ಭೀಷ್ಮನನ್ನ ಉಳಿಸೋದಕ್ಕಾಗಿ ಅಂತ. ಅಂದರೆ ಯಾ ಇವತ್ತು ಅವತ್ತಿನ ಯುದ್ಧಕ್ಕೆ ಅದೊಂದೇ ಗುರಿಯಾಗಿರುತ್ತೆ ಅಂತ.
ಶೇನಯೋಹೋ ಆಮಿಷೇ ಯಥಾ ಅಂತ ಸಂಜಯ ಅದನ್ನು ಹೇಳ್ತಾನೆ. ಭಾಳ ಕಷ್ಟದ ಉಪಮೆ ಕೊಡ್ತಾನೆ ಅವನು. ಅಂದರೆ ಮಾಂಸದ ತುಣುಕಿಗಾಗಿ ಎರಡೂ ರಣಹದ್ದುಗಳು ಪ್ರಯತ್ನ ಯುದ್ಧ ಮಾಡ್ತಾ ಇದ್ದಾಗ ಒಂದು ಮಾಂಸದ ತುಂಡು ಬಿದ್ದಿರತ್ತೆ, ಅದನ್ನು ತಿನ್ನಬೇಕು ಅಂತ ಎರಡು ಹದ್ದುಗಳು ಇಳಿತವೆ.
ಹ್ಮ್ ಹ್ಮ್
ಆದರೆ ಅವುಗಳ ನಡುವೆ ಒಂದು ಯುದ್ಧ ನಡೆಯತ್ತಲ್ಲ, ಹಾಗೆ ಇತ್ತು ಅಂತ ಹೇಳ್ತಾನೆ ಅವನು. ಅಂದರೆ ಅಲ್ಲಿ ಭೀಷ್ಮ ಏನಾದ ಅಂತ ಇಬ್ಬರಿಗೂ.
ಹ್ಮ್ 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 ಹ್ಮ್
ದುರ್ಯೋಧನ ಮತ್ತು ಅಭಿಮನ್ಯುವಿಗೆ ಒಂದು ಘೋರ ಯುದ್ಧ ಆಗತ್ತೆ. ಅಭಿಮನ್ಯು ಹೋಗ್ತಾನೆ, ಅಭಿಮನ್ಯು ದುರ್ಯೋಧನನ ಮೇಲೆ ಹೋಗ್ತಾನೆ, ಒಂದು ಮಹಾ ಸೈನ್ಯವನ್ನು ತಗೊಂಡೇ ಹೋಗ್ತಾನೆ.
ದುರ್ಯೋಧನ ಮತ್ತು ಅಭಿಮನ್ಯು. ಹ್ಮ್ ಹ್ಮ್
ಆ ಯುದ್ಧ, ದುರ್ಯೋಧನ ಅಭಿಮನ್ಯುವರ ಯುದ್ಧ ನೋಡುವಂತೆ ಇತ್ತು ಅಂತ ಹೇಳ್ತಾನೆ ಸಂಜಯ. ಈಕ್ಷಿತೃ ಪ್ರೀತಿ ಜನನಂ ಸರ್ವಪಾರ್ಥಿವ ಪೂಜಿತಂ ಅಂತ. ಅಂದರೆ ಈ ಅವರಿಬ್ಬರು ಯುದ್ಧ ನೋಡ್ತಾ ನಿಂತ್ಕೋಬೇಕು ಅಂತ ಅನಿಸ್ಬಿಡ್ತು, ಯುದ್ಧ ನಿಲ್ಲಿಸಿ ಅಂತ.
ಹ್ಮ್ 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 ಹ್ಮ್
ಆ ಉಳಿದವ್ರು ಹಾಗೆ ಮಾಡಿಬಿಟ್ರು ಅಂತ, ಆ ಯುದ್ಧ ನೋಡ್ತಾ ನಿಂತುಬಿಟ್ರು ಎಷ್ಟೋ ಜನ ಅಂತ. ಇನ್ನೊಂದು ಕಡೆಯಲ್ಲಿ ಸಾತ್ಯಕಿ ಮತ್ತು ಅಶ್ವತ್ಥಾಮ ಎದುರ ಬದಲಾಗ್ತಾರೆ.
ಓಕೆ
ಪೌರವ ಮತ್ತು ಧೃಷ್ಟಕೇತುವಿನ ನಡುವೆ ಯುದ್ಧ ನಡೆಯುತ್ತೆ.
ಓಕೆ ಪೌರವ ಅಂದರೆ
ಪೌರವ ಅಂತ ರಾಜ ಮುಂದೆ ಇತಿಹಾಸದಲ್ಲೂ ನಮಗೆ ಪೌರವ ರಾಜ ಕಾಣಿಸ್ಕೋತ, ಅಲೆಕ್ಸಾಂಡರ್ ಕಾಣಿಸ್ಕೋತ.
ಓಕೆ ಪೌರವ ಅಲೆಕ್ಸಾಂಡರ್ ಟೈಮಲ್ಲಿ ಕಾಣಿಸ್ಕೊಳ್ತಾನೆ, ಪೋರಸ್ ಅಂತ ಕೂಡ ಅಂತಾರೆ.
ಹಾಂ, ಅಂದರೆ ಪೌರವ ಅನ್ನೋದು ಭಾರತೀಯ ಶಬ್ದ, ಪೌರಸ್ ಅನ್ನೋದು ಅವರು ಹೇಳಿರೋದು.
ಹ್ಮ್ ಹ್ಮ್ ಹ್ಮ್
ಪೌರವ ಇಲ್ಲಿ ಆ ಕಡೆ ಇರ್ತಾನೆ, ದುರ್ಯೋಧನನ ಕಡೆಯಿಂದ ಯುದ್ಧ ಮಾಡ್ತಾನೆ ಇಲ್ಲಿ ಪೌರವ ರಾಜ.
ಹ್ಮ್
ಅವರಿಬ್ಬರ ಯುದ್ಧ, ಧೃಷ್ಟಕೇತು ಮತ್ತು ಪೌರವರ ಯುದ್ಧ ಬಹಳ ಗಂಭೀರವಾಗಿ ನಡೆಯುತ್ತೆ. ಹಾಗೆ ನಡೆದು ನೆಲಕ್ಕಿಳಿದು ಯುದ್ಧ ಮಾಡ್ತಾ ಹೋಗ್ತಾರೆ.
ಹ್ಮ್
ಅಂದರೆ ಇಬ್ಬರು ನೆಲಕ್ಕಿಳಿದಲ್ಲ, ಇಬ್ಬರು ನೆಲಕ್ಕೆ ಬೀಳಿಸಿ ಬಿಡ್ತಾರೆ ಅವರನ್ನು.
ಓಕೆ
ಜಯತ್ಸೇನ ಧಾವಿಸಿ ಬಂದು, ದುರ್ಯೋಧನನ ತಮ್ಮ ಜಯತ್ಸೇನ ಧಾವಿಸಿ ಬಂದು ಅವನನ್ನು ಪೌರವನನ್ನ ಮೇಲೆ ಹಚ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಸಹದೇವ ಬಂದು ಧೃಷ್ಟಕೇತುವನ್ನು ತನ್ನ ರಥಕ್ಕೆ ಹತ್ತಿಸಿಕೊಳ್ತಾನೆ.
ಓಕೆ
ಇನ್ನೊಂದು ಕಡೆ ಚಿತ್ರಸೇನ ಮತ್ತು ಸುಶರ್ಮ ಇವರ ನಡುವೆ ಯುದ್ಧ ನಡೆಯುತ್ತೆ. ಅಂದರೆ ಚಿತ್ರಸೇ ಅಲ್ಲಿ ಸುಶರ್ಮ ಆ ಕಡೆ ಒಬ್ಬ ಸುಶರ್ಮ ಇರ್ತಾನೆ, ಈ ಕಡೆ ಒಬ್ಬ ಸುಶರ್ಮ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಹಾಂ, ತ್ರಿಗರ್ತದ ಪ್ರಸ್ಥಲದ ದೊರೆ ಸುಶರ್ಮ ದುರ್ಯೋಧನನ ಕಡೆ ಇದ್ದಾನೆ, ಇಲ್ಲಿ ಇನ್ನೊಬ್ಬ ಸುಶರ್ಮ ಇದ್ದಾನೆ, ಅವನ ಜೊತೆಗೆ ಚಿತ್ರಸೇನನಿಗೆ ಅಂದರೆ ಇನ್ನೊಬ್ಬ ಕೌರವ ಅವನು, ಅವರಿಬ್ಬರಿಗೆ ಯುದ್ಧ ಆಗುತ್ತೆ.
ಹೌದು. ಓಹೋ ಪಾಂಡು. ಹ್ಮ್ ಹ್ಮ್
ಆ ಕಡೆ ಅಭಿಮನ್ಯು ದುರ್ಯೋಧನರ ಯುದ್ಧ ಮುಕ್ತಾಯ ಆಗಿ ಆ ಅಭಿಮನ್ಯುವಿನ ಜೊತೆಗೆ ಬೃಹದ್ಬಲ ಯುದ್ಧ ಆರಂಭ ಮಾಡ್ತಾನೆ.
ಹ್ಮ್ ಹ್ಮ್
ಭೀಮ ಮತ್ತೆ ಗಜಸೇನೆಯ ಮೇಲೆ ದಾಳಿ ಮಾಡಿ ಅಸಂಖ್ಯ ಆನೆಗಳನ್ನು ಕೊಲ್ತಾನೆ. ಯುಧಿಷ್ಠಿರ ಮತ್ತು ಶಲ್ಯನಿಗೆ ಒಂದು ಯುದ್ಧ ನಡೀತಾ ಇರುತ್ತಲ್ಲ, ಶಲ್ಯನ ಸೇನೆಯನ್ನ ಯುಧಿಷ್ಠಿರ ದೊಡ್ಡ ಪ್ರಮಾಣದಲ್ಲಿ ನಾಶ ಮಾಡ್ತಾನೆ.
ಓಕೆ
ವಿರಾಟ ಮತ್ತು ಜಯದ್ರಥರ ಯುದ್ಧ ನಡೆಯುತ್ತೆ.
ಓಕೆ
ಇನ್ನೊಂದು ಕಡೆಯಲ್ಲಿ ಧೃಷ್ಟದ್ಯುಮ್ನ ಮತ್ತು ದ್ರೋಣರು ಎದುರಾಗ್ತಾರೆ.
ಓಕೆ
ಇದರ ನಡುವೆ ಅರ್ಜುನ ಭೀಷ್ಮನಿಗೆ ಎದುರಾಗಿ ಬಿಡ್ತಾನೆ.
ಓಕೆ ಹ್ಮ್
ಮತ್ತೆ ಇವರನ್ನೆಲ್ಲ ಬದಿಗೆ ಸರಿಸಿಕೊಂಡು ಅವನ ಎದುರು ಹೋಗಿ ನಿಲ್ತಾನೆ.
ಹ್ಮ್ ಹ್ಮ್
ಆ ಆ ಅರ್ಜುನ ಭೀಷ್ಮನ ಎದುರಿಗೆ ಬಂದಿದ್ದನ್ನು ನೋಡಿ ಭಗದತ್ತ ಬಂದವನನ್ನು ಎದುರಿಸ್ತಾನೆ.
ಓಕೆ.
ಭಗದತ್ತನ ಜೊತೆಗೆ ಯುದ್ಧ ಮಾಡ್ತಲೇ ಅರ್ಜುನ ಶಿಖಂಡಿಗೆ ಹೇಳ್ತಾನೆ, ಹೋಗು ಹೋಗು ಭೀಷ್ಮನ ಎದುರಿಗೆ ಹೋಗು, ಬಾಣ ಬಿಡೋನಿಗೆ ಅಂತ ಸೂಚನೆ ಕೊಡ್ತಾನೆ.
ಓಕೆ. ಹ್ಞೂ ಹ್ಞೂ
ಭಗದತ್ತ ಅರ್ಜುನನ ಕೈಯಲ್ಲಿ ಹಿಮ್ಮೆಟ್ಟಬೇಕಾಗತ್ತೆ.
ಹ್ಞೂ ಹ್ಞೂ
ಅವನು ದ್ರುಪದನ ಜೊತೆಗೆ ಯುದ್ಧಕ್ಕೆ ಆ ಕಡೆ ಹೋಗ್ತಾನೆ. ಅರ್ಜುನನ ಎದುರಿಸಿ ನಿಲ್ಲೋದಕ್ಕಾಗೋದಿಲ್ಲ ಅವನಿಗೆ.
ಓಕೆ.
ಭಗದತ್ತನ ಸರಿಸಿ ಅರ್ಜುನ ಭೀಷ್ಮನ ಕಡೆಗೆ ನುಗ್ಗುತ್ತಾನೆ.
ಹ್ಞೂ
ಮುಂದೆ ಶಿಖಂಡಿ ಇರ್ತಾನೆ.
ಹ್ಞೂ ಹ್ಞೂ
ಮತ್ತೆ ಶಿಖಂಡಿ ಅರ್ಜುನ ಎದುರಾಗಿದ್ದನ್ನು ನೋಡಿ ಕೌರವವೀರರು ಅದನ್ನು ತಡೆಯೋದಕ್ಕೆ ಮುನ್ನುಗ್ಗುತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಶಿಖಂಡಿ ಭೀಷ್ಮನ ಬಹಳ ಸಮೀಪಕ್ಕೆ ಹೋಗಿ ಒಂದಾದ ಮೇಲೊಂದು ಬಾಣ ಬಿಟ್ಟು ಅವನ ಮೇಲೆ ಅವನ್ನ ಗಾಯಗೊಳಿಸ್ತಾ ಹೋಗ್ತಾನೆ.
ಹ್ಞೂ
ಭೀಷ್ಮ ಅವನ ಮೇಲೆ ಅವನಿಗೇನೂ ಮಾಡೋದಿಲ್ಲ, ಆದರೆ ಅವನ ಸುತ್ತ ಇದ್ದ ಪಾಂಚಾಲ ಸೈನ್ಯದ ಮೇಲೆ ಅವನು ನಾಶಕ್ರಿಯೆ ಇದೆಯಲ್ಲ ಅದನ್ನು ಮುಂದುವರಿಸ್ತಾ ಇರ್ತಾನೆ.
ಹ್ಞೂ
ಶಸ್ತ್ರಗಳು ಮಾತ್ರ ಅಲ್ಲ, ಭೀಷ್ಮ ಅಸ್ತ್ರಗಳನ್ನು ಪ್ರಯೋಗ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಒಂದು ಹಂತದಲ್ಲಿ ಭೀಷ್ಮ ಯಾವ ತರಹ ದಾಳಿ ಮಾಡ್ತಾನೆ ಅಂದರೆ ಚೇದಿ, ಕಾಶಿ, ಕರುಷ ಈ ಮೂರೂ ಸೈನ್ಯದ ಹದಿನಾಲ್ಕು ಸಾವಿರ ಮಹಾರಥರನ್ನು ಸಂಹಾರ ಮಾಡ್ತಾನೆ.
ಹ್ಞೂ
ಮಹಾರಥರನ್ನ, ಪದಾತಿಗಳು ವೀರರೂ ಅಲ್ಲ. ಚೇದಿ ಕಾಶಿ ಕರುಷಾಣಾಂ ಸಹಸ್ರಾಣಿ ಚತುರ್ದಶ ಮಹಾರಥಾ ಸಮಾಖ್ಯಾತಾಃ ಕುಲಪುತ್ರಾಸ್ತನುತ್ಯಜಃ ಜಗ್ಮುಸ್ತೆ ಪರಲೋಕಾಯ ಅಂತ, ಪರಲೋಕ ಸೇರಿದ್ರು ಅವರು ಅಂತ.
ಹ್ಞೂ
ಪಾಂಚಾಲ ಸೈನ್ಯದಲ್ಲಿ ಯಾವ ಮಹಾರಥ ಭೀಷ್ಮನ ಎದುರಿಗೂ ಉಳಿತಾ ಇರಲಿಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಅಂದರೆ ಭೀಷ್ಮ ಏನು ಹಗುರ ಮಾಡಿಕೊಡ್ತಾ ಇಲ್ಲ, ಕೊಲ್ಲಿ ಅಂತ ಹೇಳ್ತಾನೆ, ವಿಜೃಂಭಿಸ್ತಾನೆ. ಅರ್ಜುನನನ್ನು ಹೊರತುಪಡಿಸಿ ಮತ್ತಾರು ಭೀಷ್ಮನನ್ನ ಕಣ್ಣೆತ್ತಿ ನೋಡೋಕ್ಕಾಗೋದಿಲ್ಲ ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡ್ತಾನೆ.
ಓಕೆ.
ಆದರೆ ಇದರ ನಡುವೆ ಶಿಖಂಡಿ ಮಾತ್ರ ಯಾರೆಷ್ಟು ತಡೆದ್ರೂ ಮುನ್ನುಗ್ಗಿ ಭೀಷ್ಮನ ಮೇಲೆ ಪ್ರಹಾರ ಮಾಡ್ತಲೇ ಇರ್ತಾನೆ, ಅವನನ್ನು ತಡೆಯೋದಕ್ಕಾಗೋದಿಲ್ಲ.
ಓಕೆ.
ಹತ್ತು ಬಾಣಗಳನ್ನು ಬಿಟ್ಟು ಗಾಯಗೊಳಿಸಿಬಿಡ್ತಾನೆ ಒಂದು ಹಂತದಲ್ಲಿ ಭೀಷ್ಮನನ್ನು. ಭೀಷ್ಮನಿಗೆ ಸಿಟ್ಟು ಬರುತ್ತೆ. ಅವನು ಕಡೆಗಣ್ಣನಿಂದ ನೋಡ್ತಾನೆ ಅವನನ್ನು, ಸಿಟ್ಟಿನಿಂದ ನೋಡ್ತಾನೆ ಅವನು.
ಹ್ಞೂ
ಆದರೆ ನೆನಪಾಗುತ್ತೆ ಅವನು ಶಿಖಂಡಿ ಅಂತ. ಸ್ತ್ರೀತ್ವಂ ತತ್ ಸಂಸ್ಮರನ್ ರಾಜನ್ ಸರ್ವಲೋಕಸ್ಯ ಪಶ್ಯತಃ ನಜಗಾನರಣೇ ಭೀಷ್ಮ ಸಚತನ್ನ ಅವಬುದ್ಧವಾನ್ ಅಂತ. ಅಂದರೆ ಸಿಟ್ಟಿನಿಂದ ನೋಡಿದ್ದು ನೋಡಿ ಶಿಖಂಡಿ ಮೇಲೆ ಬಾಣ ಬಿಡ್ತಾನೆ ಅನ್ನೋ ಅಂತ ಜನ ಅನ್ಕೋತಾರೆ ಸುತ್ತ ಇದ್ದವರು. ಆದರೆ ಅವನು ಏನೂ ಮಾಡೋದೇ ಇಲ್ಲ ಭೀಷ್ಮ. ಭೀಷ್ಮ ಏನೂ ಮಾಡಲಿಲ್ಲ ಅಂತಂದಾಗ ಶಿಖಂಡಿಗೆ ಸಮಸ್ಯೆ ಆಗ್ಬಿಡುತ್ತೆ.
ಹ್ಞೂ
ಅಂದರೆ ಎದುರಾಳಿ ಬಾಣವನ್ನೇ ಬಿಡದೇ ಇದ್ದಾಗ ಯುದ್ಧ ಮಾಡೋದು ಕಷ್ಟ, ಮಾಡೋದಿಲ್ಲ ಅವರು, ಧರ್ಮ ಯುದ್ಧ ಆಗೋದಿಲ್ವಲ್ಲ.
ಹಾಂ ಹ್ಞೂ
ಶಿಖಂಡಿಗೆ ಏನಂದ್ರೆ ಎಲ್ಲರೂ ತಳ್ತಾರೆ ಮುಂದೆ ಮುಂದೆ ಹೋಗು ಅಂತ, ಅವನು ಒಂದು ಬಾಣವನ್ನು ಬಿಡೋದಿಲ್ಲ, ಇವನು ಬಿಡ್ತಾ ಇರಬೇಕು ಅನ್ನೋದಿದೆಯಲ್ಲ, ಅದು ಅವನಿಗೆ ಕಷ್ಟ ಕೊಡುತ್ತೆ ಅವನಿಗೆ.
ಕರೆಕ್ಟ್.
ಆಗ ಅರ್ಜುನ ಹೇಳ್ತಾನೆ, ಅಭಿತ್ವರಸ್ಸ ತ್ವರಿತೋ ಜಹಿ ಚೈನಂ ಪಿತಾಮಹಂ ಕಿಂತೆ ವಿವಕ್ಷೆಯ ವೀರ ಜಹಿ ಭೀಷ್ಮಂ ಮಹಾರಥಂ. ಯೋಚನೆ ಮಾಡ್ತಾ ನಿಂತ್ಕೋಬೇಡ, ಅವನು ನಿನ್ನ ಮೇಲೆ ಬಾಣ ಬಿಡ್ತಾ ಇಲ್ಲ ಅಂತ, ನೀನು ಮುಂದುವರ್ಸು ನಿನ್ನ ಕೆಲಸ ಅಂತ ಹೇಳ್ತಾನೆ ಅರ್ಜುನ.
ಡಿಸೈಡ್ ಮಾಡಿ ಬಂದಿದೆ ಅನ್ಸುತ್ತೆ.
ನ ಹ್ಯನ್ಯಂ ಅನುಪಶ್ಯಾಮಿ ಕಿಂಚಿದ್ಯೌಧಿಷ್ಠರೇ ಬಲೆಯ. ಭೀಷ್ಮನ ಮುಂದೆ ಹೋಗಿ ನಿಂತು ಅವನ ನಿನ್ನ ಬಿಟ್ಟು ಇನ್ಯಾರು ಎದುರಿಸೋಕ್ಕಾಗೋದಿಲ್ಲ ಇಲ್ಲಿ, ಹಾಗಾಗಿ ನಿನ್ನ ಕೆಲಸ ನೀ ಮಾಡು ಅಂತ. ಸುಳ್ಳು ಹೇಳ್ತಾ ಇಲ್ಲ ನಾನು, ಋತೇ ತ್ವಾಂ ಪುರುಷ ವ್ಯಾಘ್ರ ಸತ್ಯಮೇ ತದ್ಬ್ರವೀಮಿತೆ ಅಂತ. ನೀನೇ ಎದುರಿಸಬೇಕು, ನೀನೊಬ್ಬನೇ ಭೀಷ್ಮನನ್ನ ಎದುರಿಸಬೇಕು, ನಮ್ಮ ಸೈನ್ಯದಲ್ಲಿ ಇನ್ಯಾರಿಗೂ ಸಾಧ್ಯ ಇಲ್ಲ, ಸತ್ಯ ಇದು ಅಂತ ಹೇಳ್ತಾನೆ. ಅಂದರೆ ನಿನ್ನನ್ನು ಸುಮ್ಮನೆ ಹುರಿದುಂಬಿಸ್ತಾ ಇಲ್ಲ ಅಂತ. ಶಿಖಂಡಿ ಮತ್ತೆ ಉತ್ಸಾಹ ತಗೊಂಡು ಮತ್ತೆ ಮುನ್ನುಗ್ಗುತ್ತಾನೆ.
ಓಕೆ.
ಆದರೆ ಅದರ ಬಗ್ಗೆ ಯೋಚನೆಯನ್ನೇ ಮಾಡಲ್ಲ ಭೀಷ್ಮ, ಏನು ಬೇಕಿದ್ರು ಮಾಡ್ಕೋ ನೀನು ಅಂತ ಹೇಳಿ ಭೀಷ್ಮ ಅರ್ಜುನ್ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ.
ಓಕೆ.
ಅದರ ಜೊತೆಗೆ ಸೈನ್ಯನಾಶವನ್ನು ಮಾಡ್ತಲೇ ಇರ್ತಾನೆ.
ಓಕೆ.
ಒಂದು ಹಂತದಲ್ಲಿ ಭೀಷ್ಮನನ್ನ ಕೌರವರು ಸುತ್ತುವರೆದು ನಿಲ್ತಾರೆ.
ಓ, ಕೌರವರು ಸುತ್ತುವರೆದು ನಿಂತಾರೆ ಅಂದ್ರೆ ಅವನು ಪ್ರೊಟೆಕ್ಷನ್ಗೋಸ್ಕರ.
ಹಾ, ಅದರಲ್ಲೂ ಬಹಳ ಅಂದರೆ ದುಶಾಸನ ಅದರ ನೇತೃತ್ವ ವಹಿಸಿದ್ದು. ದುರ್ಯೋಧನ ಅಲ್ಲಿರಲ್ಲ, ಉಳಿದವರು. ದುಶಾಸನ ಸಹೋದರ ಜೊತೆಗೆ ಇರ್ತಾನಲ್ಲ ಅವನು. ಆ ದುಶಾಸನನ ಯುದ್ಧ ಮಾತ್ರ ಬಹಳ ಅದ್ಭುತವಾಗಿತ್ತು ಅಂತ ಸಂಜಯ ಮತ್ತೆ ಮತ್ತೆ ಹೇಳ್ತಾನೆ. ಅಂದ್ರೆ ಅವನನ್ನ ಪಾಂಡವರಿಗೂ ಬದಿಗೆ ಸರ್ಸೋಕ್ ಆಗೋದೇ ಇಲ್ಲ ಅಂತ.
ದುಶಾಸನ. ಹ್ಞೂ, ಅವ್ನು ದುಶಾಸನ ಬರೀ ದುಷ್ಟ ಅನ್ನೋದು ಬಿಟ್ಟರೆ ನಮಗೆ ಅವನು ವೀರ ಅನ್ನೋದು ಪ್ರೀ ಇದು ಆಗಿಲ್ಲ, ಕನ್ವಿನ್ಸ್ ಆಗಿಲ್ಲ.
ಹೌದು, ಹಾ ಹೌದು, ಆಗಿಲ್ಲ, ಹೌದು.
ಈಗ ಗೊತ್ತಾಗ್ತಾ ಇದೆ ಅವನು ವೀರ ಕೂಡ ಅಂತ.
ಹ್ಮ್ ದುಶಾಸನ ಹಿಂದೆ ತಳ್ಳೋದಕ್ಕೆ ಪಾಂಡವರೆಲ್ಲರೂ ಪ್ರಯತ್ನ ಪಡ್ತಾರೆ, ಯಾರಿಗೂ ಆಗೋದಿಲ್ಲ. ಕೊನೆಗೆ ಅರ್ಜುನನೇ ಮುನ್ನುಗ್ಗಿ ಬರಬೇಕಾಗತ್ತೆ. ಅರ್ಜುನ ಶಿಖಂಡಿಯ ಜೊತೆಗೆ ಭೀಷ್ಮನ ಕಡೆಗೆ ಗಮನ ಇಟ್ಟುಕೊಂಡಿರ್ತಾನೆ. ಇಲ್ಲಿ ಇವನನ್ನು ತಡೆಯೋದಕ್ಕಾಗೋದಿಲ್ವಲ್ಲ, ಅರ್ಜುನ ಈ ಕಡೆ ಬಂದು ದುಶಾಸನನ ಹಿಮ್ಮೆಟ್ಟಿಸ್ತಾನೆ.
ಓಕೆ.
ಹಿಮ್ಮೆಟ್ಟಿಸಿ ಮತ್ತೆ ಭೀಷ್ಮನ ಕಡೆಗೆ ಮುನ್ನುಗ್ತಾನೆ ಅವನು. ಆದರೆ ದುಶಾಸನ ತನ್ನ ಪ್ರಯತ್ನವನ್ನು ನಿಲ್ಲಿಸೋದೇ ಇಲ್ಲ. ಅವನು ಭೀಷ್ಮನ ಆಶ್ರಯ ಪಡ್ಕೊಂಡು ನುಗ್ಗುತ್ತಾನೆ. ಈಗ ತಾನೊಬ್ಬನೇ ಸೋತ್ನಲ್ಲ, ಭೀಷ್ಮನ ಪಕ್ಕಕ್ಕೆ ನಿಂತಿದ್ಕೊಂಡು ನಿಂತ್ಕೊಂಡು ಮತ್ತೆ ಯುದ್ಧ ಮುಂದುವರಿಸ್ತಾನೆ. ಅದು ಅರ್ಜುನನ ಜೊತೆಗೆ.
ಓಕೆ.
ಶಿಖಂಡಿ ಮಾತ್ರ ಭೀಷ್ಮನ ಮೇಲೆ ಬಾಣಪ್ರಯೋಗ ಮಾಡ್ತಲೇ ಇರ್ತಾನೆ.
ಸಮ್
ಅವನ ಬಾಣಗಳು ತಾಗುತ್ತಾ ಇರತ್ತೆ, ನೋವಾಗ್ತಾ ಇರತ್ತೆ ನಿರಂತರವಾಗಿ ಬಾಣ ಬಿಟ್ಟರೆ.
ಹ್ಞೂ ಹ್ಞೂ
ಆದರೆ ಭೀಷ್ಮ ನಗ್ತಾ ಇರ್ತಾನೆ ಅಂತ. ಸ್ಮಯಮಾನಶ್ಚಗಾಂಗೇಯ ಸ್ಥಾನ್ ಬಾಣಾನ್ ಜಗೃಹೇ ತದಾ. ನಗುತ್ತಲೇ ಆ ಪೆಟ್ಟನ್ನು ಸ್ವೀಕಾರ ಮಾಡ್ತಾನೆ ಭೀಷ್ಮ.
ಸೊ ಅಲ್ಲಿಗೆ ಮತ್ತೆ ನಾನು ಮುಂಚೆ ಹೇಳಿದಾಗೆ ವೇದಿಕೆ ಸಿದ್ಧವಾಗಿದೆ. ಸೊ ಭೀಷ್ಮ ಭೀಷ್ಮ ನಡವಳಿಕೆ ನೀವು ನೋಡಿರ್ಬೋದು. ಅಂದರೆ ನಾನು ಒಪ್ಕೊಂಡಿದ್ದೀನಿ ಸಾಯಕ್ಕೆ ಅಂತ ಹೇಳ್ತಾನೆ, ಆದರೆ ಸಾಯಿಸೋದು ನಿಮ್ಮ ಕೆಲಸ, ನಾನೇನು ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ವ್ಯಕ್ತಿ ಅಲ್ಲ.
ಹೌದು,
ಹಾಂ ಹಾಂ
ಹಾ, ಕರೆಕ್ಟಾಗಿ ಶಬ್ದ ಹೇಳಿದ್ರಿ.
ಸೊ ಹೀಗಾಗಿ ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಬಟ್ ಅಷ್ಟು ಸುಲಭದ ಕೆಲಸ ಅಲ್ಲ. ಸೊ ಅದ್ರ ಬಗ್ಗೆ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ಮುಗಿಸೋಕ್ಕಿಂತ ಮುಂಚೆ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir, thank you very much. ಹತ್ತನೇ ದಿನದ ಯುದ್ಧದ ಮತ್ತಷ್ಟು ಮಾಹಿತಿ ಮತ್ತು ಭೀಷ್ಮ ಮತ್ತು ಅರ್ಜುನರ ಮಧ್ಯೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನೋಡ್ತಾರೆ ಗೌರೀಶ್ ಸ್ಟುಡಿಯೋ, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.